ಕಟ್ಟವ್ರೆ. ನಾವು ಎಲ್ಲಾ ರೀತಿಲೂ ಆ, ಅರ್ಜಿ ಕೊಟ್ಟಿದ್ದೀವಿ, ಅವರು ತೆರವು ಮಾಡ್ಸಿಕ್ ಆಗಿಲ್ಲ. ಇಲ್ಲಿ ಒಬ್ಬ ಆ, ರೈತ ನಾಯಕನ ಇದನ್ನ ಈಸಿಯಾಗಿ ತೆರವು ಮಾಡಿಸಿದ್ದಾರೆ. ಬನ್ನಿ, ಈಗಲೂ ಹೇಳ್ತೀವಿ, ನಮ್ಮ ಮಾಜಿ ಎಂ ಎಲ್ ಎರು ದೇವಸ್ಥಾನನೇ ಕಟ್ಟಿಸ್ಬಿಟ್ಟವ್ರೆ. ದೇವಸ್ಥಾನ ನೋಡ್ಕೊಂಬಂದ್ರೆ ಆಕ್ಸಿಡೆಂಟ್, ದೊಡ್ಡದಾಗಿ ಕಟ್ಸವ್ರೆ. ಅಂತವೆಲ್ಲ ಹುಡುಕಿ ನ್ಯಾಷನಲ್ ಹೈವೇ ಇದ್ರೆ.
ರೈತ ಮುಖಂಡರೇ, ಅಧಿಕಾರಿಗಳೇ, ಮಾಧ್ಯಮ ಪ್ರತಿನಿಧಿಗಳೇ, ಈಗೇನು ರಾಜ್ಯಾಧ್ಯಕ್ಷರು ಮಾತಾಡಿದ್ರು, ಬೆಳಿಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಸಂದೇಶ ಏನು ಅಂತಂದ್ರೆ, ಈಗೇನು ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಒಂದು ಜಾಗನ ಗುರುತು ಮಾಡಿದ್ವಿ. ಅಧ್ಯಕ್ಷರನ್ನು ಕಳೆದ ಹದಿನೈದು ದಿವಸದಿಂದಲೇ ಮಾತಾಡಿದ್ರು. ಸರ್, ಅಧಿಕೃತವಾಗಿ ಏನು ಜಾಗ ಸರ್ಕಾರದಿಂದ ಕಾನೂನುಬದ್ಧವಾಗಿ ಮಂಜೂರಾತಿ ಮಾಡಿಸ್ಕೊಡ್ಬೇಕು, ಅದಕ್ಕೆ ನಾನು ಪ್ರಪೋಸಲ್ ರೆಡಿ ಮಾಡಿ ಪ್ರೋಸೆಸ್ ಮಾಡಿ ಅದನ್ನು ಮಾಡ್ತೀವಂತ ಆನಂದ್ ಪ್ರಭಾಕರ್ ಅವರು, ನಮ್ಮ ವಿಜಯೇಂದ್ರ ಇವರೆಲ್ಲ ಸೇರಿ ಫಾಲೋ ಅಪ್ ಮಾಡ್ತಾ ಇದ್ರು. ಆಕ್ಚುಲಿ ಇಪ್ಪತ್ತ್ಮೂರನೇ ತಾರೀಕು ದಿನಾಂಕ ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ಅಡ್ವಾನ್ಸ್ ಆಗಿ ಕಾರ್ಯಕ್ರಮ ನಡೆದಿದೆ. ಈ ಥರದ್ದು ಘಟನೆ ನಡೆಯಬಾರ್ದಾಗಿತ್ತು. ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಒಂದು ಜಾಗವನ್ನು ಗುರುತು ಮಾಡಿದ್ವಿ. ಆ ಮುಖಂಡರು ಬಂದು ಜಾಗನ ನೋಡಿ ಜಾಗವನ್ನು ಮಾರ್ಕಿಂಗ್ ಮಾಡಿಸ್ಕೊಡ್ತೀನಿ, ಕ್ಲೀನ್ ಮಾಡಿ ಅಧ್ಯಕ್ಷ ಹೇಳ್ದಂಗೆ ಕೆಲಸ ಕೂಡ ಪ್ರಾರಂಭ ಮಾಡಲಿಕ್ಕೆ ಒಂದು ದಿನ ಅಥವಾ ಎರಡು ದಿವಸದಲ್ಲಿ ಆರ್ ಟಿ ಸಿ ಮಾಡಿ ನಿಮ್ಮ ಕೈಗೆ ಹಸ್ತಾಂತರ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಅದು ನಾನು ಮಾಡಿಸ್ಕೊಡ್ತೀನಿ. ದಯಮಾಡಿ ಕೆಲಸ ಮಾಡಲಿ ಸರ್, ಕೆಲಸ ಮಾಡಲಿಕ್ಕೆ ಅಭ್ಯಂತರ ಇಲ್ಲ. ಆರ್ ಟಿ ಸಿ ಮಾಡಿ ಡಾಕ್ಯುಮೆಂಟ್ ಕೊಟ್ಟು ಹ್ಯಾಂಡ್ ಓವರ್ ಮಾಡಲಿಕ್ಕೆ ನಾನು ಸಮಯ ಕೇಳ್ತಾ ಇದ್ದೀನಿ. ಉಳಿದಂತೆ ಇವತ್ತಿಂದನೇ ಕಾಮಗಾರಿ ಮಾಡಲಿಕ್ಕೆ ಏನೂ ಕೂಡ ಅಭ್ಯಂತರ ಇಲ್ಲ. ಹಾಗಾಗಿ ಈ ಪ್ರತಿಭಟನೆಯನ್ನು ಶಾಂತಿಯುತ ಕೈ ಕೈ ಬಿಡಬೇಕು ಅಂತೇಳಿ ಎಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.